ಶ್ರೀ ವೆಂಕಟೇಶ್ವರ ಶಿವಭಕ್ತಿ ಯೋಗ ಸಂಘ, ಶ್ರೀ ಗೋಕರ್ಣನಾಥೇಶ್ವರ ಶಿಕ್ಷಣ ಸಂಸ್ಥೆಗಳ ಸಹಯೋಗದಲ್ಲಿ ಶ್ರೀ ಗೋಕರ್ಣನಾಥೇಶ್ವರ ಕಾಲೇಜು ಗಾಂಧಿನಗರ ಇದರ ಆವರಣದಲ್ಲಿ ಶ್ರೀಮತಿ ಚೆನ್ನಮ್ಮ ಜಾರಪ್ಪ ಪೂಜಾರಿ ಸಭಾಂಗಣ ಉದ್ಘಾಟನಾ ಕಾರ್ಯಕ್ರಮ ನಡೆಯಿತು. ಸಭಾಂಗಣ ಉದ್ಘಾಟಿಸಿ ಮಾತನಾಡಿದ ಮಾಜಿ ಕೇಂದ್ರ ಸಚಿವ ಬಿ ಜನಾರ್ದನ್ ಪೂಜಾರಿ, ಬಾಲ್ಯದಲ್ಲಿ ತಂದೆ ಕೊಟ್ಟ ಏಟು ನನ್ನ ಜೀವನದಲ್ಲಿ ಪಾಠವಾಗಿ ಪರಿಣಮಿಸಿತು. ಆಕಾಶಕ್ಕೆ ಕಣ್ಣಿಟ್ಟು ನಡೆಯೋದಿಲ್ಲ, ಕೆಳಗೆ ನೋಡಿ ನಡಿಬೇಕು ಅನ್ನೋ ಪಾಠವನ್ನ ಕಲಿಸಿತು. ಟಿಎಂಎ ಪೈ ಅವರು ನನ್ನ ಜೀವನದಲ್ಲಿ ಒಬ್ಬ ಆದರ್ಶ ವ್ಯಕ್ತಿ. ನಾನು ಅವರೊಂದಿಗೆ ಎದುರಾಗುವಾಗ ಪೂಜಾರಿಯವರೇ ಯಾವಾಗ ನೀವು ಕಾಲೇಜು ಮಾಡ್ತೀರಿ, ಯಾವಾಗ ಆಸ್ಪತ್ರೆ ಮಾಡ್ತೀರಿ ಎಂದು ಕೇಳ್ತಾ ಇದ್ರು. ಇಂದು ಅವರಿಗೆ ನಾನು ಉತ್ತರ ಕೊಡಬಲ್ಲೆ. ನಾನು ಕೂಡ ಆಸ್ಪತ್ರೆಯನ್ನ ಮಾಡಿದ್ದೇನೆ, ನಿಮ್ಮ ಆಸೆಯನ್ನ ನೆರವೇರಿಸಿದ್ದಾನೆ ಪೂಜಾರಿ ಅಂತ ಹೇಳಬೇಕು. ಆದ್ರೆ ಅವರು ನಮ್ಮೊಂದಿಗಿಲ್ಲ. ಯಾರಾದರೂ ಒಬ್ಬ ವ್ಯಕ್ತಿಯನ್ನ ನಾವು ಆದರ್ಶವಾಗಿ ತೆಗೆದುಕೊಂಡ್ರೆ ಅವರು ನಮಗೆ ಮಾದರಿಯಾಗ್ತಾರೆ ಅಂತ ಹೇಳಿದ್ರು. ಈ ಸಂದರ್ಭ ಮಾಜಿ ಶಾಸಕ ಜೆಆರ್ ಲೋಬೋ, ಗೋಕರ್ಣನಾಥೇಶ್ವರ ಶಿಕ್ಷಣ ಸಂಸ್ಥೆಗಳ ಕೋಶಾಧಿಕಾರಿ ಎಸ್ ಜಯವಿಕ್ರಮ್, ಶ್ರೀ ವೆಂಕಟೇಶ ಶಿವಭಕ್ತಿ ಯೋಗ ಸಂಘ ಇದರ ಅಧ್ಯಕ್ಷ ಬಿ ದೇವದಾಸ್, ಕಾಲೇಜು ಪ್ರಾಂಶುಪಾಲರು ಈ ಸಂದರ್ಭ ಉಪಸ್ಥಿತರಿದ್ದರು.
ತಂದೆಯವರು ಮನೆಗೆ ಬಂದದ್ದು ನನಗೆ ಗೊತ್ತಿಲ್ಲ, ಅವರು ಒಳಗೆ ಇದ್ದರು. ಬಂದವರೇ ನನ್ನ ಪರಿಸ್ಥಿತಿಯನ್ನು ನೋಡಿ ಒಂದು ಪೆಟ್ಟು ನನ್ನ ಬೆನ್ನಿಗೂ ಕೊಟ್ಟರು. ಆ ಪೆಟ್ಟು ಎಷ್ಟು ಬಲವಾಗಿ ಬಿದ್ದಿತ್ತು ಅಂತ ಹೇಳಿದರೆ ನನಗೆ ಇವತ್ತು ಕೂಡ ನೆನಪಿನಲ್ಲಿರುವುದು ಅದೇ. ಆ ಪೆಟ್ಟು ನನಗೆ ಒಂದು ಜೀವನದಲ್ಲಿ ಪಾಠವನ್ನು ಕಲಿಸಿತು. ನನ್ನ ಜೀವನದಲ್ಲಿ ಒಬ್ಬ ಮಹಾನ್ ವ್ಯಕ್ತಿ ಮಾನಸಿಮಾನ್ TMA ಪೈಯವರನ್ನು ಆದರ್ಶ ವ್ಯಕ್ತಿಯನ್ನಾಗಿ ನಾನು ಸ್ವೀಕಾರ ಮಾಡಿದ್ದೆ. ಅವರ ನಗುಮುಖ, ಅವರ ವ್ಯಕ್ತಿತ್ವ ನನ್ನ ಜೀವನದಲ್ಲಿ ಕಂಡ ಮಹಾನುಭಾವರಲ್ಲಿ ಅವರು ಒಬ್ಬರೇ. ನಾನು ಸಿಕ್ಕಿದಾಗ ಸಿಕ್ಕಿದಾಗ ಅವರು ಕೇಳ್ತಾ ಇದ್ರು. ಏರ್ಪೋರ್ಟ್ನಲ್ಲಿ ವಿಮಾನದಲ್ಲಿ ಕೂತ್ಕೊಂಡಾಗ, ನಾನು ಡೆಲ್ಲಿಗೆ ಹೋಗ್ತಿದ್ದಾಗ ಅವರು ಬೊಂಬಾಯಿಗೆ ಮೀಟಿಂಗಿಗೆ ಹೋಗ್ತಿದ್ರು. ಆ ಮಹಾನುಭಾವ ನನ್ನ ಹತ್ತಿರ ಕೂತ್ಕೊಂಡು ಕೇಳ್ತಾ ಇದ್ರು, ಪೂಜಾರಿಯವರೇ ಯಾವಾಗ ನೀವು ಕಾಲೇಜು ಮಾಡ್ತೀರಿ, ಯಾವಾಗ ನೀವು ಒಂದು ಆಸ್ಪತ್ರೆಯನ್ನ ಮಾಡ್ತೀರಿ ಪೂಜಾರಿಯವರೇ ಅಂತ ಕೇಳ್ತಿದ್ರು. ಇವತ್ತು ಅವರಿಗೆ ಉತ್ತರವನ್ನು ಕೊಡ್ತೇನೆ. TMA ಅವರೇ, ಕಾಲೇಜು ಮಾಡಿದೆ, ಆಸ್ಪತ್ರೆಯನ್ನ ಕೂಡ ಮಾಡಿದೆವು, ನಿಮ್ಮ ಆಶೆಯನ್ನ ನೆರವೇರಿಸಿದ್ದಾನೆ.